ವೀಕ್ಷಕರೇ ನಮಸ್ಕಾರ. ಪೈನಲ್ ಪಂದ್ಯಕ್ಕೂ ಮುನ್ನವೇ ನ್ಯೂಜಿಲೆಂಡ್ ತಂಡದ ಪ್ರಮುಖ ಆಟಗಾರನಾಗಿದ್ದ Rachin ravindra ಅವರು ಭಾರತದ ಬಗ್ಗೆ ಹೇಳಿದ್ದು ಕೇಳಿದರೆ ನಿಜವಾಗಲೂ ಶಾಕ್ ಆಗುತ್ತೀರಾ? ಹೌದು ವೀಕ್ಷಕರೇ, ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಭಾರತ ತಂಡದ ಬಗ್ಗೆ Rachin ravindra ಅವರು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ಒಂದು ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಭಾನುವಾರ ನಡೆಯುವ ಪೈನಲ್ ಪಂದ್ಯದಲ್ಲಿ ಭಾರತ ತಂಡವು ಗೆದ್ದು ಬೀಗುತ್ತದೆ ಅಂದರೆ ವಿಡಿಯೋಗೊಂದು ಲೈಕ್ನ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ವಿನ್ನಿಂಗ್ ಪರ್ಸೆಂಟೇಜ್ ಕೊಡಿ. ಹಾಗೆ ಪ್ರತಿಯೊಬ್ಬರೂ ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಭಾರತ ಎಂದು ಕನ್ನಡದಲ್ಲಿ ಟೈಪ್ ಮಾಡುವ ಮೂಲಕ ಕಾಮೆಂಟ್ನ ತಿಳಿಸಿ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ I C C champions ಟ್ರೋಫಿಯ ಫೈನಲ್ನಲ್ಲಿ ಭಾರತ ಹಾಗೂ ನ್ಯೂಜಿಲೆಂಡ್ ತಂಡವು ಇದೇ ಮುಂಬರುವ ಮಾರ್ಚ್ ಒಂಬತ್ತು ಭಾನುವಾರದಂದು ದುಬೈನ ಕ್ರೀಡಾಂಗಣದಲ್ಲಿ ಎದುರಾಗಲಿವೆ. ಹೌದು, ಈ ಒಂದು ಹೈ ವೋಲ್ಟೇಜ್ನ ಪಂದ್ಯಕ್ಕಾಗಿ ಇದೀಗ ಆ ಒಂದು ಕ್ರೀಡಾಂಗಣವು ಭರ್ಜರಿಯಾಗಿ ಸಿದ್ಧತೆ ಆಗುತ್ತಿದೆ. ಇತ್ತ ವೀಕ್ಷಕರೇ, ಆ ಒಂದು ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ ನ್ಯೂಜಿಲೆಂಡ್ನ ಪ್ರಮುಖ ಆಟಗಾರನಾಗಿದ್ದ Rachin ravindra ಅವರು ಭಾರತ ತಂಡದ ಬಗ್ಗೆ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಬೆಳ್ಳಂ ಬೆಳಿಗ್ಗೆ ಪ್ರೆಸ್ ಕಾನ್ಫರೆನ್ಸಲ್ಲಿ ಮಾತನಾಡಿದ ರಚಿನ್ ಅವರು ಭಾರತದ ಬಗ್ಗೆ ಹೇಳಿದ್ದು, ಈಗಾಗಲೇ ಪೈನಲ್ ಪಂದ್ಯಕ್ಕಿಂತ ಮುಂಚಿತವಾಗಿ ಭಾರತ ತಂಡದ ಬಗ್ಗೆ ಸಾಕಷ್ಟು ಪ್ಲ್ಯಾನ್ಗಳನ್ನು ಮಾಡಿಕೊಂಡು ಆಡುತ್ತಿದ್ದೇವೆ. ಹೌದು, ಪೈನಲ್ ಪಂದ್ಯದಲ್ಲಿ ಭಾರತ ತಂಡವನ್ನು ಸೋಲಿಸುವುದು ಸುಲಭದ ಮಾತು ಮತ್ತು ನಮ್ಮ ಕೆಲವೊಂದಿಷ್ಟು ಪ್ಲ್ಯಾನ್ಗಳನ್ನು ಮಾಡಿಕೊಂಡು ಆ ಒಂದು ಪಂದ್ಯದಲ್ಲಿ ಆಡುತ್ತೇವೆ. ಹೌದು, ಆ ಸ್ಟ್ರಾಟಜಿಗಳು ವರ್ಕ್ ಆಗಬಹುದು ಮತ್ತು Rohit Sharma ಅವರ ಪಡೆಯನ್ನು ಸ್ಪಿನ್ ಜಾಲಕ್ಕೆ ಕೆಡವುತ್ತೇವೆ. ಹೌದು, ಇದೀಗ ದುಬೈನ ಕ್ರೀಡಾಂಗಣದಲ್ಲಿ ಪಿಚ್ಗಳು ಸ್ಪಿನ್ ಕಂಡೀಷನ್ ಆಗುತ್ತಿವೆ. ಹೌದು, ನಾವು ಕೂಡ ಸ್ಪಿನ್ ವಿಭಾಗದೊಂದಿಗೆ ಪಂದ್ಯವನ್ನು ಆಡುತ್ತೇವೆ ಮತ್ತು ಈ ಒಂದು ಪಂದ್ಯದಲ್ಲಿ Virat Kohli, Rohit Sharma ಅವರಿಗೆ ಸ್ಪಿನ್ ಜಾಲವನ್ನು ಹಾಕಿದರೆ ಬೇಗನೆ ಔಟ್ ಆಗಬಹುದು. ಹೌದು, ಓಪನಿಂಗ್ ಹಂತದಲ್ಲಿ Rohit Sharma ಅವರ ವಿಕೆಟ್ ಕಬಳಿಸಿದರೆ ಭಾರತ ತಂಡವು ಕೊಲ್ಯಾಪ್ಸ್ ಆಗುತ್ತದೆ ಮತ್ತು ಇನ್ನು ಮಿಡಲ್ ಆರ್ಡರ್ನಲ್ಲಿ Virat Kohli ಅವರು ಬಲಿಷ್ಠವಾಗಿದ್ದಾರೆ. ಹೌದು, ಇದೇ ಒಂದು ಟೂರ್ನಿಯಲ್ಲಿ ನಾವು ಹಿಂದೆ ಭಾರತ ತಂಡದ ವಿರುದ್ಧ ಆಡಿದಾಗ ಈಸಿಯಾಗಿ ಸೋತೆವು. ಗೆಲ್ಲಬೇಕೆಂಬ ಛಲದಲ್ಲಿ ಆಡಿದ್ದರೆ ಆ ಒಂದು ಪಂದ್ಯವನ್ನು ಸುಲಭವಾಗಿ ಗೆಲ್ಲುತ್ತಿದ್ದೆವು. ಮತ್ತು ಇದೀಗ ಎ ವಿಭಾಗದಲ್ಲಿ ಇರುವಂಥ ತಂಡಗಳೇ ಫೈನಲ್ಗೆ ಬಂದಿವೆ. ಹೌದು, ಪೈನಲ್ ಪಂದ್ಯದಲ್ಲಿ ಭಾರತವನ್ನು ಸುಲಭವಾಗಿ ಸೋಲಿಸಿ ನಾವು ಚಾಂಪಿಯನ್ ಪಟ್ಟವನ್ನು ಅಲಂಕರಿಸುತ್ತೇವೆ ಎಂದು Rachin ravindra ಅವರು ಶಾಕಿಂಗ್ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಈ ಹೇಳಿಕೆಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. Thanks for watching.